ನಮಸ್ತೆ ವೀಕ್ಷಕರೇ, ಸಮಸ್ತ ಕರ್ನಾಟಕ ಜನತೆಗೆ kathaloka YouTube ಚಾನಲ್ಗೆ ಸುಸ್ವಾಗತ.
ರೈತ ಭಾಗ 22. ಬನ್ನಿ ನೋಡೋಣ ಮುಂದೇನಾಗುತ್ತೆ. ಕಾವೇರಿ ಮತ್ತು ವಿವೇಕ್ ಬೆಂಗಳೂರಿಗೆ ಬರುತ್ತಾರೆ. ಕಾವೇರಿಯನ್ನು ನೋಡಿದ ತಾಯಿ ಸುಶೀಲಾ ಎದ್ದು ಕುಳಿತುಕೊಳ್ಳುತ್ತಾಳೆ. ಮಗಳನ್ನು ನೋಡಿದ ಖುಷಿಯಲ್ಲಿ ಜ್ವರ ವಾಸಿಯಾಗುತ್ತದೆ. ಆಗ ಕೃಷ್ಣಮೂರ್ತಿ ಮಗಳನ್ನು ನೋಡಿದ ಕೂಡಲೇ ಜ್ವರ ಮಾಯನಾ ಎಂದು ತಮಾಷೆ ಮಾಡುತ್ತಾನೆ. ಕಾವೇರಿ, ಅಮ್ಮ ಈಗ ಹೇಗಿದ್ದೀಯಾ ಎಂದು ಕೇಳುತ್ತಾಳೆ. ನಿನ್ನ ನೋಡಿದ ಮೇಲೆ ಚೆನ್ನಾಗಿದ್ದೇನೆ ಎನ್ನುತ್ತಾಳೆ. ಆಗ ಮಗಳು ಅಮ್ಮನನ್ನು ತಬ್ಬಿಕೊಂಡು ಕಣ್ಣೀರಿಡುತ್ತಾಳೆ. ಏ ಕಾವೇರಿ, ಯಾಕಮ್ಮ ಅಳ್ತಾ ಇದ್ದೀಯಾ? ನನಗೇನೂ ಆಗಿಲ್ಲ, ಟೈಫಾಯ್ಡ್ ಜ್ವರ ಬಂದಿತ್ತಲ್ಲ, ಆ ಜ್ವರದ ತಾಪ ಜಾಸ್ತಿಯಾಗಿ ಹೇಗೇಗೋ ಮಾತಾಡ್ತಾ ಇದ್ನಂತೆ, ಅದಕ್ಕೆ ನಿಮ್ಮ ತಂದೆ ಗಾಬರಿಯಾಗಿದ್ದಾರೆ. ನಿನ್ನನ್ನು ನೋಡಿದ ಮೇಲಂತೂ ನನಗೆ ಯಾವ ಕಾಯಿಲೆಯೂ ಇಲ್ವೇನೋ ಅಂತ ಅನ್ನಿಸ್ತಾ ಇದೆ. ನೀನು ಚೆನ್ನಾಗಿದ್ದೀಯಾ ಕಾವೇರಿ ಎಂದು ಕೇಳುತ್ತಾಳೆ. ಆಗ ಕಾವೇರಿ, ಓ ಫಸ್ಟ್ ಕ್ಲಾಸ್ ಎಂದು ಹೇಳಿದಾಗ ವಿವೇಕ್, ಯಾಕೆ ಸೆಕೆಂಡ್ ಕ್ಲಾಸ್ ಅಲ್ವಾ ಎನ್ನುತ್ತಾನೆ. ಆಗ ಕಾವೇರಿ ಹೋಗೋ ಎಂದು ರೇಗುತ್ತಾಳೆ. ಆಗ ವಿವೇಕ್, ಮಮ್ಮಿ ನನಗನಿಸುವ ಪ್ರಕಾರ ಇವಳು ಫಸ್ಟ್ ಕ್ಲಾಸ್ನಲ್ಲೂ ಇಲ್ಲ, ಹೈ ಡಿಸ್ಟಿಂಕ್ಷನ್ನಲ್ಲಿದ್ದಾಳೆ ಎಂದು ಮತ್ತೆ ಗೇಲಿ ಮಾಡುತ್ತಾನೆ. ಕಾವೇರಿ ಕಣ್ಣು ಬಿಡುತ್ತಾಳೆ. ಆಗ ವಿವೇಕ್ ಹಿ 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 ಎಂದು ನಗುತ್ತಾನೆ. ನನಗಿಷ್ಟವಾದ ಜೀವನದಲ್ಲಿ ತೃಪ್ತಿಯಾಗಿದ್ದೇನೆ ಎಂದು ಹೇಳುತ್ತಾಳೆ. ಆಗ ಸುಶೀಲಾ, ನಡಿ ಕಾವೇರಿ ಊಟ ಮಾಡು, ನನ್ನ ಕೈ ಅಡಿಗೆ ನೀನು ಊಟ ಮಾಡಿ ಎಷ್ಟು ದಿನಗಳಾದವು ಎಂದು ಊಟಕ್ಕೆ ಕರೆಯುತ್ತಾಳೆ. ಆಗ ಕಾವೇರಿ, ನನಗೂ ನಿನ್ನ ಕೈ ರುಚಿ ನೋಡೋ ಆಸೆ, ನಾನೇ ಬಡಿಸ್ಕೊಂಡು ಊಟ ಮಾಡ್ತೀನಿ, ನೀನು ರೆಸ್ಟ್ ಮಾಡು ಎನ್ನುತ್ತಾಳೆ. ಕಾವೇರಿ, ನಿನ್ನ ನೋಡಿದ ಕೂಡಲೇ ಜ್ವರ ಮಾಯ ಆಗಿದೆ ಕಣೆ, ನೋಡು ಹೇಗೆ ಲವಲವಿಕೆಯಿಂದ ಇದ್ದಾರೆ, ನನಗನಿಸುತ್ತೆ ನಿನ್ನ ಕರೆಸ್ಕೊಳ್ಳೋ ಈ ಪ್ಲಾನ್ ಹುಡುಕಿದ್ದಾರೋ ಏನೋ ಅಂತ ಎಂದು ತಮಾಷೆ ಮಾಡುತ್ತಾನೆ. ಆಗ ಸುಶೀಲಾ, ಏನೋ ನನ್ನ ಮಗಳನ್ನು ನೋಡೋಕೆ ನಾನು ನಾಟಕ ಆಡಬೇಕೇನೋ, ನಾನು ನಿನ್ನ ನೋಡಬೇಕು ಬಾ ಮಗಳೇ ಅಂದಿದ್ರೆ ಅವಳೇ ಓಡಿ ಬರ್ತಾ ಇದ್ಲು ಎಂದಾಗ, ಸರಿಯಾಗಿ ಹೇಳ್ದೆ ಅಮ್ಮ ಎಂದು ಕಾವೇರಿ ಹೇಳುತ್ತಾಳೆ. ಕಾವೇರಿ ಮತ್ತು ವಿವೇಕ್ ಊಟ ಮಾಡುತ್ತಾರೆ. ಆಗ ಕಾವೇರಿ, ಅಮ್ಮ ನಾನು ಒಂದು ವಾರ ಇಲ್ಲೇ ಇರ್ತೀನಿ, ಅಡುಗೆ ಮನೆ ಕೆಲಸ ನಂದು, ರೆಸ್ಟ್ ತಗೊಳ್ಳೋ ಕೆಲಸ ನಿಂದು ಎನ್ನುತ್ತಾಳೆ. ಆಗ ಸುಶೀಲಾ, ಆಯ್ತು ಮಗಳೇ ಎನ್ನುತ್ತಾಳೆ. ಸುಶೀಲಾ ಸೋಫಾ ಮೇಲೆ ಕುಳಿತು ಹೂ ಕಟ್ಟುತ್ತಿರುತ್ತಾಳೆ. ಕಾವೇರಿ ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿರುತ್ತಾಳೆ. ವಿವೇಕ್ ತಾಯಿ ಪಕ್ಕ ಕುಳಿತು ಬುಕ್ ಓದುತ್ತಿರುತ್ತಾನೆ. ಒಂದು ಫೋನ್ ಕಾಲ್ ಬರುತ್ತದೆ. ವಿವೇಕ್ ಫೋನ್ ಎತ್ತುತ್ತಾನೆ. ಸುಶೀಲಾ ಯಾರ್ದೋ ಫೋನ್ ಎಂದು ಕೇಳುತ್ತಾಳೆ. ಫೋನ್ ಇಟ್ಟು ವಿವೇಕ್, ಯಾರೋ 420 ಬಿಡಿ ಮಮ್ಮಿ ಎಂದು ಹೇಳುತ್ತಾನೆ. ಯಾವುದೋ ರಾಂಗ್ ನಂಬರ್ ಮಮ್ಮಿ ಎಂದು ಹೇಳಿ ಅಡುಗೆ ಮನೆಗೆ ಕಾವೇರಿ ಹತ್ತಿರ ಹೋಗಿ ಪಿಸುಮಾತಿನಲ್ಲಿ ಹೇಳುತ್ತಾನೆ, ನಿನಗೊಂದು ಬ್ಯಾಡ್ ನ್ಯೂಸ್, ಮದನ್ ಅಮೇರಿಕಾದಿಂದ ಬಂದಿದ್ನಂತೆ, ಹಾಗಂತ ಮದನ್ ಫೋನ್ ಮಾಡಿದ್ದ ಎಂದು ಹೇಳುತ್ತಾನೆ.
ಸುಶೀಲಾ ಏನೋ ವಿವೇಕ್ ಹೇಳ್ತಾ ಇರೋದು ಎಂದಾಗ, ನೀವು ಹೂ ಕಟ್ಟಿ ಎಂದು ಕಿರುಧ್ವನಿಯಲ್ಲಿ ಅಮೇರಿಕಾ ಎಂದು ಕೂಡಲೇ ನೀವು ಎದ್ದು ಬಿಡ್ತೀರಾ ಎಂದು ಒಳಗೊಳಗೆ ಗೊಣಗುತ್ತಾನೆ. ಏನೋ ಎಂದು ಸುಶೀಲಾ ಕೇಳುತ್ತಾಳೆ. ಏನಿಲ್ಲ ಮಮ್ಮಿ ಎನ್ನುತ್ತಾನೆ. ಅಲ್ಲ, ಅಮೇರಿಕಾ ಅಂದ ಹಾಗೆ ಇತ್ತು ಎಂದು ರಾಗ ಎಳೆಯುತ್ತಾಳೆ ಸುಶೀಲಾ. ಆಗ ವಿವೇಕ್ ಗಾಬರಿಯಿಂದ ಆ ಅಮೇರಿಕಾನ, ಅಮೇರಿ ಇಲ್ಲ ಮಲ್ಲಿಗೆಹಳ್ಳಿ ಎಂದು ತಮಾಷೆ ಮಾಡುತ್ತಾನೆ. ಕಾವೇರಿ ಹಾಕ್ತೀನಿ ನೋಡು ಎಂದು ವಿವೇಕ್ ಮೇಲೆ ರೇಗುತ್ತಾಳೆ. ಸುಶೀಲಾಗೆ ಏನು ಅರ್ಥವಾಗದೆ ಹೂ ಕಟ್ಟುತ್ತಾಳೆ. ಮದನ್ ಬರುವ ವಿಚಾರ ಕೇಳಿದ ಕಾವೇರಿ ದಿಗ್ಭ್ರಾಂತಳಾಗುತ್ತಾಳೆ. ಯೋಚನೆ ಮಾಡುತ್ತಾ ಕುಳಿತಿರುತ್ತಾಳೆ. ಕಾವೇರಿ ರಾಜನನ್ನು ನೆನೆಯುತ್ತಾ ಕುಳಿತರೆ ವಿವೇಕ್ ರಾಧಳನ್ನು ನೆನೆಯುತ್ತಾ ಕುಳಿತಿರುತ್ತಾನೆ. ಸುಶೀಲಾ ಬಂದು ಇಬ್ಬರು ಕುಳಿತಿರುವುದನ್ನು ನೋಡಿ, ಏನಾಗಿದೆ ನಿಮಗೆ, ಹೀಗೆ ಕುಳಿತಿದ್ದೀರಾ ಎಂದು ಕೇಳುತ್ತಾಳೆ. ಇಬ್ಬರು ಗಾಬರಿಯಿಂದ ಎದ್ದೇಳುತ್ತಾರೆ. ಬನ್ನಿ ಊಟ ಮಾಡಿ ಎಂದು ಕರೆದು ಹೋಗುತ್ತಾಳೆ. ವಿವೇಕ್ ಕಾವೇರಿ ನೀನು ರಾಜನನ್ನು ಪ್ರೀತಿ ಮಾಡ್ತಾ ಇದ್ದೀಯಾ ಎಂದು ಕೇಳುತ್ತಾನೆ. ಆಗ ಕಾವೇರಿ ಆ ಅದು ಅದು ಎಂದು ತಡರಿಸುತ್ತಾಳೆ. ಆಗ ವಿವೇಕ್ ಅಯ್ಯೋ ಗಾಬರಿ ಆಗ್ಬೇಡ, ಧೈರ್ಯವಾಗಿ ಹೇಳು, ಹೂವಿನಿಂದ ನಾರು ದೇವರಿಗೆ ಹಾರ ಆಯಿತು ಅನ್ನೋ ಹಾಗೆ ನಿನ್ನಿಂದ ನನ್ನ ಲೈನ್ ಕ್ಲಿಯರ್ ಆಗುತ್ತೆ ಎಂದು ಹೇಳುತ್ತಾನೆ. ಏನು ರಾಧನ ಪ್ರೀತಿಸ್ತಾ ಇದ್ದೀಯಾ ಎಂದು ಕೇಳುತ್ತಾಳೆ. ಆ ಅದು ಅದು ಎಂದು ನನಗೆ ಕೈಕಾಲು ನಡುಗುತ್ತಾ ಇದೆ ಕಣೆ ಎಂದು ನಾಚಿಕೆಯಿಂದ ಹೋಗುತ್ತಾನೆ. ಆಗ ಕಾವೇರಿ ಅಡ್ಡ ಹಾಕಿ ಅಲ್ಲಿ ರಾಧಾಗೆ ಕೈಕಾಲು ನಡುಗುತ್ತಿದ್ದವು, ಇಲ್ಲಿ ನಿನಗೂ ಕೈಕಾಲು ನಡುಗುತ್ತಾ ಇದೆ ಅಂದ್ರೆ ಇದು ಅದೇ ಎನ್ನುತ್ತಾಳೆ. ಆಗ ವಿವೇಕ್ ಯಾವುದು ಎನ್ನುತ್ತಾನೆ. ಪ್ರೇಮ ರೋಗ ಎನ್ನುತ್ತಾಳೆ. ಛೀ ಹೋಗೆ, ನನಗೆ ನಾಚಿಕೆ ಆಗುತ್ತೆ ಎನ್ನುತ್ತಾನೆ. ಓ ನಿನಗೂ ನಾಚಿಕೆ ಆಗುತ್ತೇನೋ, ಏನೋ ರಾಧಾಳಿಂದ ಇಷ್ಟು ಬೇಗ ನಾಚಿಕೊಳ್ಳೋದು ಕಲ್ತ್ಬಿಟ್ಯಾ ಎನ್ನುತ್ತಾಳೆ. ಏ ಅಮ್ಮ ಊಟಕ್ಕೆ ಕರೆದು ಎಷ್ಟೊತ್ತಾಯ್ತು, ಪಾಪ ಬೇಜಾರು ಮಾಡ್ಕೊಂತಾರೆ, ಬಾರೆ ಹೋಗೋಣ ಎಂದು ಮಸ್ಕ ಹೊಡೆಯುತ್ತಾನೆ. ಆಗ ಕಾವೇರಿ ಹಾ ಹಾ ಇದಕ್ಕೇನು ಕಡಿಮೆ ಇಲ್ಲ, ಚೆನ್ನಾಗಿ ನಾಟಕ ಆಡ್ತೀಯ ಎನ್ನುತ್ತಾಳೆ. ನಂತರ ಇಬ್ಬರು ಊಟಕ್ಕೆ ಹೊರಡುತ್ತಾರೆ. ಮುಂದುವರಿಯುತ್ತದೆ. ಧನ್ಯವಾದಗಳು.